ಇಡೀ ದೇಶದಲ್ಲೇ ಇವಾಗ ಗೊತ್ತಾಗಿದೆ, ಕೇಂದ್ರ ಸರ್ಕಾರ ಬಂದ ನಂತರ ಬರೀ ಕಾರ್ಮಿಕ ನೀತಿಗಳ ವಿರುದ್ಧವಾಗಿ ಇವತ್ತು ನಿರ್ಣಯವನ್ನು ಕೇಂದ್ರ ಸರ್ಕಾರ ತಗೊಂಡಿದೆ. ಹಾಗೂ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದನ್ನು ವಿರೋಧಿಸ್ತಾ ಬಂತು. ಈಗ MB Patil ಅವರು ಬೃಹತ್ ಕೈಗಾರಿಕೆ ಸಚಿವರಾದ ಮೇಲೆ ಅವರ ಸ್ವಾರ್ಥಕ್ಕೋ ಏನೋ ಗೊತ್ತಿಲ್ಲ, ಒಂದೊಂದಾಗಿ ಒಂದೊಂದಾಗಿ ಕೇಂದ್ರ ಸರ್ಕಾರದ ನೀತಿಗಳನ್ನು ಜಾರಣೆ ಮಾಡಲಿಕ್ಕೆ ಇವರು ಬರ್ತಾ ಇದ್ದಾರೆ. ಈ ಸರ್ಕಾರ ಬರಲಿಕ್ಕೆ ನಾವೆಲ್ಲ ಶ್ರಮ ಪಟ್ಟಿದ್ದೀವಿ. ಮೋದಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ತೊಡೆ ತಟ್ಟಿ ನಿಲ್ಲಂತ ಒಬ್ಬ ಗಂಡು ಅಂದರೆ ಸಿದ್ದರಾಮಯ್ಯನವರು. ಈ ಬಾರಿ ನೋಡ್ತಾ ಇದ್ರೆ ಬಹುಶಃ ಇವರು ಅವರಿಗೆ ಶರಣಾಗಿರೋ ಥರ ಕಾಣ್ತಾ ಇದ್ದಾರೆ. ಇವರಿಗೆ ಒಂದು ಎಚ್ಚರಿಕೆ ಕೊಡೋಕ್ಕೆ, ಕಾರ್ಮಿಕರ ಪರವಾಗಿ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ನಿಮಗೆ ಸದ್ಯದಲ್ಲೇ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಈ ದೇಶದ ಜನ, ಈ ರಾಜ್ಯದ ಜನ. ನೀವು ಎಚ್ಚೆತ್ಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯವನ್ನು ಖಂಡಿತವಾಗೂ ಈ ಭಾರತ ದೇಶದ ಜನ ಮುಗಿಸ್ತಾರೆ ಅಂತೇಳಿ ಈ ಒಂದು ಸಂಘಟನೆ ಪರವಾಗಿ, JCTU ಪರವಾಗಿ ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದಲ್ಲಿ ತಮ್ಮ ನಿಯಂತ್ರಣ ಕಳ್ಕೊಂಡ್ಬಿಟ್ಟಿದ್ದಾರೆ, ಆ ಕೆಪಾಸಿಟಿನೇ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ ಬಿಜೆಪಿ ಅವರು. ನೀವು ನೋಡಿದ್ರೆ ಅವರೇ ಒಬ್ಬ ಗಂಡು ಅಂತ ಹೇಳ್ತಾರೆ.
ಹೌದು, ಅವರು ನಿಜವಾಗೂ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಯಾವಾಗೂ ಸದಾ ಎದ್ದು ನಿಲ್ತಿರ್ತಕ್ಕಂಥ ಒಬ್ಬ ರಾಜಕಾರಣಿ. ಈಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಏನೋ ಎಲ್ಲ ಇದಕ್ಕೆ ಕುಗ್ಗಿ ಹೋಗಿದ್ದಾರೆ ಅಂತ ನಮಗನಿಸ್ತಾ ಇದೆ. ದಯಮಾಡಿ ಆ ನಿರ್ಧಾರಗಳನ್ನ ತಗೋಬೇಡಿ ಸಿದ್ದರಾಮಯ್ಯನವರೇ. ನಿಮಗೆ MB Patil ಅವರು ಇರ್ಬೋದು, Santosh Lad ಅವರು ಇರ್ಬೇಕು, ಬರೀ ಮೈಕಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ಮಾತಾಡೋದಲ್ಲ, ನಮ್ಮ ಪರವಾಗಿ ಸದಾ ನಿಲ್ಲಬೇಕು. ನಮ್ಮ ಓಟ್ಗಳಿಂದ ಇವತ್ತು ನೀವು ಅಧಿಕಾರ ಅನುಭವಿಸ್ತಾ ಇದ್ದೀರಾ, ಎಲ್ಲ ಸವಲತ್ತುಗಳನ್ನು ಪಡಿತಾ ಇದ್ದೀರಾ. ಆದ್ದರಿಂದ ದಯಮಾಡಿ ಯಾವುದೇ ಕಾನೂನು ಈ ದೇಶದಲ್ಲಿ ಜಾರಿ ಆಗಬಾರ್ದು. ಇದೇ ರೀತಿ ಕೇಂದ್ರ ಸರ್ಕಾರದ BJP ಸರ್ಕಾರ ಎಲ್ಲೆಲ್ಲಿ ರಾಜ್ಯ ಸರ್ಕಾರಗಳಿದೆ ಆ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಬಿಟ್ಟಿದೆ. ಕಾರಣ ಏನಕ್ಕೆ ಅಂದರೆ ಅಲ್ಲಿ ಯಾವುದೋ ಬೃಹತ್ ಕೈಗಾರಿಕೆಗಳಿಲ್ಲ, ಅಲ್ಲಿ ಯಾವುದೋ ಇಂಡಸ್ಟ್ರಿಗಳಿಲ್ಲ, ಎಲ್ಲ ಬಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಬಜಿ ಗುಜರಾತ್ಗಳ ಇಂಡಸ್ಟ್ರಿಗಳು, ಆದ್ದರಿಂದ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಭಾರತ, ದಕ್ಷಿಣ ಭಾರತದಲ್ಲಿ ಬೃಹತ್ ಸರ್ಕಾರ, ಬೃಹತ್ ಕೈಗಾರಿಕೆ ಇರೋದ್ರಿಂದ ಇದೇನಾದರೂ ಜಾರಿ ಆದರೆ ಖಂಡಿತವಾಗೂ 10 ಗಂಟೆ ನಾವೇನಾದರೂ ದುಡ್ದಿದ್ದೆ ಆದರೆ ಮನೆ ಮಕ್ಕಳನ್ನೆಲ್ಲ ಬೇರೆ ಬೇರೆ ಮಾಡ್ಕೋಬೇಕಾಗ್ತದೆ. ಇವಾಗ ಕಾರ್ಮಿಕ ಒಂದು ಭಾಗದಿಂದ ಒಂದು ಭಾಗ ಬರಬೇಕಾದ್ರೆ ಮಿನಿಮಮ್ 3 ಅವರ್ ಜರ್ನಿ ಮಾಡಬೇಕಾಗ್ತದೆ. 10 ಅವರ್ ಕೆಲಸ ಮಾಡಿ 3 ಅವರ್ ಜರ್ನಿ ಮಾಡಿದ್ರೆ ಯಾವಾಗ ಮಕ್ಕಳು ಸಂಸಾರ ಜೊತೆಗಿರೋದು? ನೀವು ಮಾತ್ರ ಬೆಚ್ಚಗೆ ಎಲ್ಲ ವ್ಯವಸ್ಥೆನ ನೀವು ಮಾಡಿಕೊಂಡು ನೀವಿದ್ರೆ ಇಲ್ಲಿ ಟ್ಯಾಕ್ಸ್ ಕೊಟ್ಟವ್ರು ನಾವು, ಕಾರ್ಮಿಕ ವರ್ಗ ಇದೆಯಲ್ಲ, ಮೊದಲು ನಮ್ಮದು ತೆರಿಗೆ ಕಟ್ ಮಾಡಿ ನಮಗೆ ಸಂಬಳ ಕೊಡೋದು, ಅದು ಕಟ್ ಮಾಡಿ ಮತ್ತೆ GST ನಾವು ಕಟ್ತೀವಿ. ಈ ದೇಶ ಎಲ್ಲಿ ಯಾವ ಭಾಗದಲ್ಲಿ ಉದ್ಧಾರ ಆಗ್ತಾ ಇರೋದು? ಬರೀ ಆಡಳಿತ ಇವರು ಯಾರು, ಅದಾನಿ ಅಂಬಾನಿ ಇವರೇ ನಿಮ್ಮ ಬೀಗರು. ಆದರೆ ನಾವು ಗೆಲ್ಲಿಸಿದೀವಲ್ಲ, ನಾವು ಓಟ್ ಕೊಟ್ಟಿದ್ದೀವಲ್ಲ, ನಮ್ಮನ್ನು ನೀವು ತೀವ್ರವಾಗಿ ತುಳಿತಾ ಇದ್ದೀರಾ, ಇದರ ಪರಿಣಾಮ ಎದುರಿಸ್ತೀರಾ. 70 ವರ್ಷಗಳಿಂದ ಒಂದು ಸರ್ಕಾರ ಆಳ್ಕೆ ಆಯಿತು, 11 ವರ್ಷಗಳಿಂದ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ. ಅದರ ಉದ್ದೇಶನೇ ನಿಮ್ಮ ಮೇಲೆ ಜನ ಅಭಿಪ್ರಾಯ ಕಳ್ಕೊಂಡಿದ್ದಾರಂತ. ಅದೇ ರೀತಿ ನೀವು ಬರ್ತಾ ಇದ್ದೀರಾ. ಅವ್ರು 70 ವರ್ಷ ಆದ್ರು ನೀವು ಇನ್ನು 2 ವರ್ಷ ನೀವು ಆಳಕ್ಕಿಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.